ಮಲೆನಾಡು ರೈತರ ಬೇಡಿಕೆಯ ಈಡೇರಿಕೆಗೆ ಸರ್ಕಾರಕ್ಕೆ ಮಾರ್ಚ್ ಒಂದರವರೆಗೂ ಗಡುವು ನೀಡಿದ್ದಲ್ಲದೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದರೆ ಮಾರ್ಚ್ ಎರಡರಂದು ಸಿಗಂದೂರು ನೂತನ ಸೇತುವೆ ಸಮೀಪ ಹೊಳೆಬಾಗಿಲು ಹೆದ್ದಾರಿ ರಸ್ತೆಯನ್ನ ತಡೆ ನಡೆಸಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ಮಲೆನಾಡು ರೈತ ಹೋರಾಟ ವೇದಿಕೆಯ ಜಿಲ್ಲಾ ಸಂಚಾಲಕ ತೀ.ನ.ಶ್ರೀನಿವಾಸ್ ರವರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಸಿಗಂದೂರು ನಮ್ಮ ಹೋಗಕ್ಕೆ ಹೊಸ ಸೇತುವೆ ಆಗಿದೆಯಲ್ಲ, ರಾಷ್ಟ್ರೀಯ ಹೆದ್ದಾರಿ ಸೇತುವೆ, ಅಲ್ಲಿ ನಾವು ರಸ್ತೆ ತಡೆ ಚಳವಳಿಯನ್ನ ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಅಲ್ಲೇ ಯಾಕೆ ಆರಿಸ್ಕೊಂಡ್ವಿ ಅಂದ್ರೆ ಯಾರು ಕೇಳಿದ್ರು, ನೀವು ಹೈವೇ ದೊಡ್ಡ ಹೈವೇ ಯಾಕೆ ಹೋಗಲ್ಲ ಅಂತ. ಇಲ್ಲೂ ಮಾಡ್ತೀವಿ, ಅದ್ರಲ್ಲಿ ಅಕ್ಕಪಕ್ಕ ಏನು ಸೇತುವೆ ಕಟ್ಟಿದ್ದಾರೆ ಅದು ಪೂರ್ತಿ ಆ ಕಡೆ ಈ ಕಡೆ ಎರಡು ಸೈಡು ಮುಂದಿಂದ ಮುಂದೆ ಎಲ್ಲ ರೈತರ ಜಮೀನು ಇದ್ದಿದ್ದ ಸ್ಥಳ. ಇಲ್ಲಿರೋರ್ದ ಈಗೇನ್ ಬಂದಿರಲ್ಲ, ಅವ್ರ ಜಮೀನು ಅಲ್ಲೇ ಇತ್ತು. ಹಾಗಾಗಿ ರಸ್ತೆ ತಡೆ ಚಳವಳಿಯನ್ನು ಮಾಡ್ತೀವಿ. ಇದಕ್ಕೆ ಇಡೀ ಜಿಲ್ಲೆಯ ಶರಾವತಿ ಮುಳುಗಡೆ ಸಂತ್ರಸ್ತರು ಮತ್ತು ಅರಣ್ಯವಾಸಿಗಳು ಎಲ್ಲರೂ ಸಹ ಅವತ್ತಲ್ಲಿ ಸೇರೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಸರ್ಕಾರಕ್ಕೆ ಏನಾರು ಸ್ವಲ್ಪನಾರು ರೈತರ ಬಗ್ಗೆ ಕಾಳಜಿ ಇದ್ರೆ ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ನಮ್ಮ ಮಂತ್ರಿಗೆ ಮತ್ತು ನಮ್ಮ ಶಾಸಕರು ಗೋಪಾಲಕೃಷ್ಣ ಅವರು ಅಷ್ಟೇ ಗಂಭೀರವಾಗಿ ತಗೋಬೇಕು. ಮಂತ್ರಿ ದರ್ಜೆಯನ್ನು ಮತ್ತೆ ಮುಂದುವರ್ಸಿದ್ದಾರೆ ಅವ್ರಿಗೀಗ. ಮಂತ್ರಿಗಳೇ ಇರೋದು, ಮಂತ್ರಿ ಖಾತೆ ಇಲ್ಲ ಅಷ್ಟೇ. ಆದ್ರೆ ಅರಣ್ಯ ಕೈಗಾರಿಕೆ ನಿಗಮ ಇದೆ, ಅವರು ಗಂಭೀರವಾಗಿ ತಗೊಂಡು ಈ ಕ್ಷೇತ್ರದ ಸಮಸ್ಯೆಯನ್ನ ಬಗೆಹರಿಸಬೇಕು, ಜಿಲ್ಲೆ ಸಮಸ್ಯೆ. ನಂತರದಲ್ಲಿ ನಾವು ಏನು ಎಲ್ಲ ಜಿಲ್ಲೆಗಳು, ಮಲೆನಾಡಿನ ಜಿಲ್ಲೆಗಳಿದ್ದಾವೆ, ಕಾರವಾರ, ಚಿಕ್ಕಮಗಳೂರು, ಕೊಡಗು, ಹಾಸನ, ಜೊತೆಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಗಳು ಎಲ್ಲರನ್ನೂ ಸೇರಿಸಿ ಬೃಹತ್ ಹೋರಾಟವನ್ನ ಮಲೆನಾಡಿನ ಎಲ್ಲ ಜಿಲ್ಲೆಗಳು ಸೇರಿಸಿ ಮಾಡೋದಕ್ಕೂ ನಾವು ತೀರ್ಮಾನ ಮಾಡ್ತೀವಿ.
ಇಲ್ಲಿನ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಂದು ಸಾವಿರ ದಿನ ಪೂರೈಸಿದ ಸಂಭ್ರಮದಲ್ಲಿದೆ. ಆದರೆ ವಿಧಾನಸಭಾ ಚುನಾವಣೆಗೂ ಮೊದಲು ವಿಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದ ಡಿಕೆ ಶಿವಕುಮಾರ್ ರವರು ಶಿವಮೊಗ್ಗದಲ್ಲಿ ರೈತರ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಮಲೆನಾಡು ರೈತರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದ್ದರು.
ದಿನಗಳಾಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ ಮುಖ್ಯಮಂತ್ರಿಗಳು. ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ನಾನು ಅಂತ ಬಹಳ ಜೋರಾಗಿ ಕೂಗಿ ಹೇಳ್ತಾರೆ. ಆದ್ರೆ ಮಲೆನಾಡಿನ ಸುಮಾರು ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳು ಮಲೆನಾಡಿಗೆ ಸೇರುತ್ತೆ. ಆ ಹಲವಾರು ಜಿಲ್ಲೆಗಳು ಸಮಸ್ಯೆ ಇದು, ಬರೇ ಸಾಗರ, ಶಿವಮೊಗ್ಗ ಜಿಲ್ಲೆದಲ್ಲ. ಇಂಥ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಒಂದು ಸಾವಿರ ದಿನಗಳಲ್ಲಿ ಒಂದು ದಿನನೂ ಅವರಿಗೆ ಅರ್ಧ ಗಂಟೆ ಆ ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಅವರು ಕುತ್ಕೊಂಡು ಮೀಟಿಂಗ್ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಲೆನಾಡಿನ ಜನರಿಗೆ ಅವರು ಮಲೆನಾಡಿನ ಸಮಸ್ಯೆಗಳನ್ನು ಮರೆತು ಮಲೆನಾಡಿನ ಜನರಿಗೆ ದ್ರೋಹ ಬಗೆಯಂತ ಕೆಲಸ ಇವತ್ತು ಮುಖ್ಯಮಂತ್ರಿಯಿಂದ, ಆ ಸರ್ಕಾರ ನಡೆಸೋರಿಂದ, ಡಿ ಕೆ ಶಿವಕುಮಾರ್ನಿಂದ ಆಗಿದೆ ಅಂತ ನಾನು ಆಪಾದನೆ ಮಾಡ್ತೇನೆ.
ಶಿವಮೊಗ್ಗ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಬಗ್ಗರ್ ಹುಕುಂ ಬುಗ್ಗರ್ ಹುಕುಂ ರೈತರ ಮೇಲೆ ಹಾಕಿರುವ ಪ್ರಕರಣದ ನಿಮಿತ್ತ ಆಗಮಿಸುವ ರೈತರಿಗೆ ಕೂರಲು ಜಾಗವಿಲ್ಲ. ಅಷ್ಟೊಂದು ರೈತರ ವಿರುದ್ಧ ಪ್ರಕರಣ ದಾಖಲಿಸಿ ಹಿಂಸೆ ನೀಡುತ್ತಿರುವ ಕ್ರಮದ ವಿರುದ್ಧ ಗುಡುಗಿದ ಅವರು, ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ರೈತರ ಮೇಲೆ ಜಮೀನು ಸಂಬಂಧ ಪ್ರಕರಣ ದಾಖಲಿಸಲಾಗಿದೆ. ಸರ್ಕಾರವು ತಕ್ಷಣ ಈ ಪ್ರಕರಣಗಳನ್ನು ವಾಪಸ್ ಪಡೆಯಬೇಕು. ರೈತರ ಸಮಸ್ಯೆಗೆ ನ್ಯಾಯಯುತ ಪರಿಹಾರ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಮಪ್ಪ ಬೇಸೂರು, ಉದಯ್ ಚಕ್ರಪಾಣಿ, ಅಶೋಕ್ ಬೇಸೂರು, ಮಂಜಪ್ಪ ಅರನ್ಬೈಲ್ ಮತ್ತು ಮೋಹನ್ ಅಂಬಾರಗೊಡ್ಲು ಹಾಜರಿದ್ದರು. Ravi, nine live news, Sagara.